ಹಿಪ್ಪರಗಿ ಬ್ಯಾರೇಜ್‌ಗೆ ಶ್ರೀಮಂತ ಪಾಟೀಲ್ ಭೇಟಿ, ಪೋಲಾಗುತ್ತಿರುವ ನೀರು ತಡೆಯಲು ಆಗ್ರಹ. ಅಥಣಿ: ಕಳೆದ ಜನವರಿ 6ರಂದು ಹಿಪ್ಪರಗಿ ಬ್ಯಾರೇಜ್‌ನ 22ನೇ ಗೇಟ್ ತಾಂತ್ರಿಕ ದೋಷದಿಂದ ಮುರಿದು ಬಿದ್ದ ಹಿನ್ನೆಲೆಯಲ್ಲಿ ಮಾಜಿ ಸಚಿವರು ಹಾಗೂ ಅಥಣಿ ಶುಗರ್ಸ್ ಲಿಮಿಟೆಡ್ ಅಧ್ಯಕ್ಷರಾದ ಶ್ರೀಮಂತ ಪಾಟೀಲ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬ್ಯಾರೇಜ್ ಗೇಟ್ ಹಾನಿಯಾದ ಪರಿಣಾಮ ಸುಮಾರು 3 ಟಿಎಂಸಿಯಷ್ಟು ಅಮೂಲ್ಯವಾದ ನೀರು ನದಿ ಪಾಲಾಗಿದ್ದು, ಇದರಿಂದ ಅಥಣಿ, Kagwad, ರಾಯಬಾಗ ಹಾಗೂ ಜಮಖಂಡಿ ತಾಲೂಕಿನ ರೈತರಿಗೆ ಮುಂದಿನ ದಿನಗಳಲ್ಲಿ ನೀರಿನ ತೀವ್ರ ಸಮಸ್ಯೆ ಎದುರಾಗಲಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ಘಟನೆ ಸಂಭವಿಸಿ 18 ದಿನಗಳಾದರೂ ಗೇಟ್ನಿಂದ ಇಂದಿಗೂ ನೀರು ಸೋರಿಕೆಯಾಗುತ್ತಿರುವುದಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಅವರು ಬೇಸರ ವ್ಯಕ್ತಪಡಿಸಿದರು. ಈ ಕೂಡಲೇ ನೀರಾವರಿ ಇಲಾಖೆಯ ಉನ್ನತ ಅಧಿಕಾರಿಗಳು ಹಾಗೂ ಸಚಿವರು ಮಹಾರಾಷ್ಟ್ರ ಸರ್ಕಾರದೊಂದಿಗೆ ಮಾತುಕತೆ ನಡೆಸಿ ಹಾನಿಯಾದ ಪ್ರಮಾಣದ ನೀರನ್ನು ಕೃಷ್ಣಾ ನದಿಗೆ ಬಿಡಿಸಬೇಕು ಮತ್ತು ಸೋರಿಕೆಯನ್ನು ಸಂಪೂರ್ಣವಾಗಿ ತಡೆಗಟ್ಟಬೇಕು ಎಂದು ಅವರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ದಾದಾಗೌಡ ಪಾಟೀಲ, ಮುರಗೆಪ್ಪ ಮಗದುಮ, ರೇವಣ್ಣ ಪಾಟೀಲ ಸೇರಿದಂತೆ ಹಲವು ಗಣ್ಯರು ಹಾಗೂ ನೂರಾರು ರೈತ ಬಾಂಧವರು ಉಪಸ್ಥಿತರಿದ್ದರು. ಭಾರತ ಒನ್ ನ್ಯೂಸ್, ಚಿಕ್ಕೋಡಿ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಒಂದು ಗೇಟು 6ನೇ ತಾರೀಕು ದಿವಸ ಅದು ಏನು ಜಂಗ್ ಹಿಡಿದ ಎಲ್ಲ ಕಿತ್ತು ಹೋಗೈತೆ ಅಲ್ಲಿ. ಅದರಿಂದ ಬಹಳಷ್ಟು ಪ್ರಮಾಣದಾಗ ನೀರು ಕೆಳಗೆ ಹೋಗೈತಿ. ಅದು ಬಂದ್ ಮಾಡೋ ಸಲುವಾಗಿ ಈ ಡಿಪಾರ್ಟ್ಮೆಂಟ್ದವರಾಗಲಿ, ಟೆಕ್ನಿಕಲ್ ಮಂದಿ ಇಲ್ಲಿ ಬಂದು ಅವ್ರು ಏನೇನು ಪ್ರಯತ್ನ ಮಾಡ್ತಿದ್ರು. ಅದರಲ್ಲಿ ನಾವು ಬಂದು ಏನೂ ಡಿಸ್ಟರ್ಬ್ ಮಾಡೋದು ಬೇಡ, ಅವ್ರ ಕೆಲಸ ಅವ್ರು ಮಾಡಲಿ. ಮತ್ತು ಅದ್ರಾಗ ಡಿಸ್ಟರ್ಬ್ ಮಾಡಿದ್ರೆ ಮತ್ತೆ ನೀರು ಹೆಚ್ಚು ಹೋಗೋದು ಬೇಡ ಅಂತೇಳಿ ನಾವು ಅವ್ರಿಗೇನು ಇನ್ನೂ ತನಕ ಡಿಸ್ಟರ್ಬ್ ಮಾಡಿಲ್ಲ. ಆದ್ರೆ ಇವತ್ತು ಅದೆಲ್ಲ ಅವ್ರು ಏನು ಮಾಡೋದೆಲ್ಲ ಮುಗಿಸ್ಯಾರ. ಅದಕ್ಕೆ ಇನ್ನು ಏನು ಮುಂದೆ ಏನು ಆಗೋದೈತೆ ಅಂತೇಳಿ ಪರಿಸ್ಥಿತಿ ನೋಡ್ಲಾಗ ನಾ ಇಲ್ಲಿ ಬಂದೀನಿ. ಇಲ್ಲಿ ಬಂದು ನೋಡಿದಾಗ ಇನ್ನೂ ಬಹಳಷ್ಟು ದೊಡ್ಡ ಪ್ರಮಾಣದಾಗ ನೀರು ಹರಿದು ತೆಳಗ್ ನಡೆದೈತಿ. ಇದೇ ರೀತಿ ಈ ನೀರು ತೆಳಗ್ ಹೋದ್ರ ನಮಗೆ ಬ್ಯಾಸ್ಗ್ಯಾಗ ನೀರು ಸಿಗಂಗಿಲ್ಲ. ಮಾರ್ಚ್, ಏಪ್ರಿಲ್, ಮೇ 3 ತಿಂಗಳು ನಮ್ಮಲ್ಲಿ ನೀರು ಕುಡಿಲಾಕ ನೀರು ಸಿಗಂಗಿಲ್ಲ. ಬೆಳೆಗಳಂತ ಎಲ್ಲ ಒಣಗಿ ಹೋಗಿ ಎಲ್ಲ ಅದಕ್ಕೆಲ್ಲ ರೋಟರ್ ಹಾಕಿ ಎಲ್ಲ ಕಿತ್ತು ಹೋಗ್ಬೇಕಾಗೈತಿ. ನಮ್ಮ ಅಥಣಿ, Kagwad ಮತ್ತು ಈ ಕಡೆ ಜಮಖಂಡಿ ಮತ್ತು ರಾಯಬಾಗ್ ತಾಲೂಕಾ ಮಿನಿಮಮ್ 1500 ಕೋಟಿ ನುಕ್ಸಾನ್ ಇದರಿಂದ ಆಗುದೈತಿ. 1500 ಕೋಟಿ. ಯಾಕಂದ್ರೆ ಇಲ್ಲಿ ಸುಮಾರು 1 ಕೋಟಿ ಟನ್ ಕಬ್ಬು ತಯಾರಾಗುತ್ತೆ ಇಲ್ಲಿ. 1 ಕೋಟಿ ಟನ್, 1 ಕೋಟಿ ಟನ್ ಅಂದ್ರೆ ಸುಮಾರು 4,000 ಕೋಟಿ ಬೆಲೆ, ಅದ್ರಾಗಿಂದ ಅರ್ಧ ಕಬ್ಬ ಇದರಲ್ಲಿ ಒಣಗಿ ಹೋಗಿ ಎಲ್ಲ ಹಾಳಾಗೋದೈತಿ. ರೈತರೆಲ್ಲ ಒಮ್ಮೆ ಹಾಳಾದ್ರ ಮುಂದೆ 4-5 ವರ್ಷ ಅವರು ದುರುಸ್ತ ಆಗಂಗಿಲ್ಲ. ಭಾಳ ದೊಡ್ಡ ಅನಾಹುತ ಇದು ಪ್ರಸಂಗ ಬಂದಿದ್ದು ರೈತರ ಮ್ಯಾಗ. ಮತ್ತು ಸರ್ಕಾರ ಈಗ ಇದು ಆಗೋದ ಕಾರಣ ಬೇರೆ ಏನೂ ಇಲ್ಲ, ದುರ್ಲಕ್ಷ್ಯ, ನಿರ್ಲಕ್ಷ್ಯ ಅಂತೀವಲ್ಲ, ಇದು ಒಂದೇ ಒಂದು ಯಾರೂ ನೋಡಿಲ್ಲ. ಇದು ಈ ರೀತಿಯಾಗಿತ್ತು. ಇದೇನು ದೊಡ್ಡ ಮಾತು ಇರಂಗಿಲ್ಲ, ದೊಡ್ಡ ಟೆಕ್ನಾಲಜಿ ಇರಂಗಿಲ್ಲ. ಬರೇ ಒಂದು ಟೆಸ್ಟಿಂಗ್ ಮಿಷಿನ್ ಇರ್ತೈತಿ, ಸಾದಾ ಹ್ಯಾಂಡ್ ಮಿಷಿನ್. ಅದು ಬರೇ ಹಚ್ಚಿದ್ರ ಥಿಕ್ನೆಸ್ ತೋರಿಸ್ತೈತಿ ಅದು. ಈ ಥಿಕ್ನೆಸ್ ಎಷ್ಟೈತಿ, 12 mm, 30, 16 mm, 10 mm ರಿಕ್ವೈರ್ಡ್ಗಿಂತ ಒಳಗೆ ಬತ್ರ ಅದು ಪ್ಲೇಟ್ ತೆಗೆದು ಬೇರೆ ಪ್ಲೇಟ್ ಅಲ್ಲಿ ವೆಲ್ಡಿಂಗ್ ಮಾಡಿ ಕುಣಿಸ್ಬೇಕಾಗ್ತೈತಿ. ಇದೇನು ದೊಡ್ಡ ಮಾತಿಲ್ಲಾಗಿತ್ತು. ಈ ರಿಪೇರಿ ಏನು ಮಾಡೋದೈತಿ, ಇದು ಭಾಳ ಆದ್ರ ಒಂದು 10-15 ಲಕ್ಷದ ಕೆಲಸ ಇತ್ತಿದು. 10-15 ಲಕ್ಷದ ಕೆಲಸ ದುರ್ಲಕ್ಷ್ಯ ಮಾಡಿದ್ರಿಂದ ನಮಗೆ ಸುಮಾರು 1500 ಕೋಟಿ ರೈತರಿಗೆ ನುಕ್ಸಾನ್ ಆಗ್ಲತ್ತೈತಿ. ಮತ್ತು ನಾವು ಇವತ್ತು ನಾವು ಹೇಳ್ತೀವಿ, ಇದು ಪೂರ್ಣ ಬಂದ್ ಮಾಡಿ ಮತ್ತು ಮ್ಯಾಗಿಂದ ಮಹಾರಾಷ್ಟ್ರದಿಂದ ಇರಲಿ ಅಥವಾ ಹಿಡಕಲ್ ಘಟಪ್ರಭಾದಿಂದ ನೀರು ಬಿಟ್ಟು ನಮಗ ವ್ಯವಸ್ಥೆ ಮಾಡಿ ಕೊಡ್ಲಿಕ್ರ ನಾವು ಇವೆಲ್ಲ 4-5 ತಾಲೂಕಾ ಮಂದಿ ಹಾಳಾಗುತ್ತೋ.
ತುಂಬಿಸ್ಕೊಡ್ಬೇಕು.
ಅದಕ್ಕೆ ನಾವು ಇವತ್ತು ಹೇಳ್ತೀವಿ, ಇದು ಮಾಡ್ಲಿಕ್ರ ನಾವು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಅಂದ್ರ ಮುಂದ ಅದೆಲ್ಲ ಹಾಳಾಗಿ ಸಾಯುದೈತಿ. ಅಂದ್ರೆ ಹೋರಾಟ ಆಗಿ ಸತ್ರ ಬಿ ಅನ್ನ ಅಡ್ಡಿಲ್ಲ ಅಂದ್ರೆ ಈ ಸ್ಟೇಜ್ನ ಬಂದದ. ಅದಕ್ಕೆ ನಾವು ಹೋರಾಟ ಮಾಡೋರ. ಇಲ್ಲಿಗ್ರೆ ನಾವು ಯಾರೂ ಉಳಿಯಂಗಿಲ್ಲ. ಇಲ್ಲಿ 2 ಸಾರಿ ನೀರು ಹೋದಾಗ ನಾನು ನೋಡಿನ, 18ಗೆ ನೀರು ಹೋಗಿತ್ತು, ಪೂರಾ ಎಲ್ಲ ಇವು 4 ತಾಲೂಕು ಟೋಟಲ್ ಹಾಳಾಗಿ ಹೋಗಿತ್ತು. ನಾವು ಪ್ರತ್ಯಕ್ಷವಾಗಿ ಎಲ್ಲ ಕಡೆ ಅಡ್ಡಾಡಿ ನೋಡಿನ. ಈಗ ಬಿ ಅದೇ ಪ್ರಸಂಗ ಬರೋದು. ಇದ್ರೆ ಈ ಜನವರಿ ತಿಂಗಳು ಏನ ಅಖಂಡ ಬ್ಯಾಸಿಗೆ ಮುಂದೈತಿ, ನಮ್ದು ಏನಾಗುದು ಅದು ದೊಡ್ಡ ಅನಾಹುತ ಐತಿ ಇದು.
ನಾ 3 ತಿಂಗಳ
ಸರ್ಕಾರದವ್ರಿಗೆ ಲಕ್ಷ್ಯ ಕೊಡಬೇಕು, ಇದಕ್ಕೆ ಏನ್ರೆ ಪರಿಹಾರ ಕೊಟ್ಟ ಕೊಡಬೇಕು. ಇಲ್ಲಿಗ್ರೆ ನಾವು ಇಲ್ಲಿ ಕೂತ್ ಬಿಡೋರ, ಅಲ್ಲೇನು ಉಳಿದು ಬೀಳುದು ಮುಂದಿನ ಮಾತ.
ತುಂಬು ತಕ ನಾವು ಡ್ಯಾಮ್
ಅಳಿಗಾಡಂಗಿಲ್ಲ
ಸರ್, ನೀವು ಏನು ನಿಯೋಗ ಒಯ್ದು ನೀರು ಬಿಡಿಸುವಂಥ ಪ್ರಯತ್ನ ಮಾಡ್ತೀರಿ?
ತುಂಬಿಸ್ಕೊಡೋ ತಕ ನಾವು.
ಒಂದು ನಾವು ಫಡ್ನವೀಸ್ ಸಾಹೇಬ್ರ ಜೋಡಿ ನಮ್ದು ಅಗದಿ ಭಾಳ ಚಲೋ ರಿಲೇಷನ್ ಅದಾವ. ಮತ್ತು ಅವರು ಇನ್ನೂ ತನಕ ನಾವು ಏನೇನು ಕೆಲಸ ಬೇಡ್ತಿದ್ದೀವಿ. ಈ ನಮ್ಮ ಮೊನ್ನೆ 23 ನೀರು ಹೋಗಿತ್ತು ನಮ್ಮಲ್ಲಿ. ಆವಾಗ ಅವ್ರಿಗಿನ ಇಲ್ಲಿ ವಿಜಾಪುರಕ್ಕೆ ಅವ್ರು ಬಂದಿದ್ರು, ಅಲ್ಲಿ ಹೋಗಿ ಭೇಟಿ ಆದಾಗ ನಾ ನಾವು ML ಇದ್ದಾಗ, ಇಲೆಕ್ಷನ್ ಚಾಲೂ ಇದ್ದಾಗ ಅವ್ರು ನಾವು ರಿಕ್ವೆಸ್ಟ್ ಮಾಡಿದ್ವಿ, ಸಾಹೇಬ್ರ ನೀವು ಬೇರೆ ಏನು ವಿಚಾರ ಮಾಡ್ರಿ, ಮಾನವೀಯತೆಯಿಂದ ನಮ್ಮ ರೈತರು ಅವ್ರು ಬಿಡ್ರಿ ಅಂದಾಗ ಅವ್ರು 1.5 TMC ನೀರು ಮರುದಿವಸ ಗೇಟ್ ತೆಗಿಲಕ್ಕೆ ಹಚ್ಚಿದ್ರು.
MLA
ಖರೆ ಒಂದೈತಿ, ಈಗ ನಮ್ಮ ಸರ್ಕಾರದವ್ರು ಮೊದಲು ಇದು ಮಾಡ್ಬೇಕು, ಅವ್ರ ಕಡೆ ರಿಕ್ವೆಸ್ಟ್ ಮಾಡ್ಬೇಕು. ನಾವು ಅದು ಹೋಗೋರು ಅದೀವು, ನಮ್ಮ ಉಸ್ತುವಾರಿ ಮಿನಿಸ್ಟರ್ ಕಡೆ ಹೋಗ್ತೀವಿ, ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀವಿ, ಅವ್ರಿಗೆ ಲೆಟರ್ ಬರ್ಲಕ್ಕೆ ಹಚ್ತೀವಿ. ಮತ್ತು ನಮ್ಮ ಚೀಫ್ ಮಿನಿಸ್ಟರ್ ಅವ್ರ ಚೀಫ್ ಮಿನಿಸ್ಟರ್ ಮಾತಾಡಲಿ. ಮತ್ತು ನಾವು ಒಂದು ಥೋಡೆ ಮಂದಿ ಹೋಗಿ ಪರ್ಸ್ನಲ್ಲಿ ಹೋಗಿ ಅವ್ರು ಭೇಟಿಯಾಗಿ ರಾಜಕಾರಣ ಎಲ್ಲ ಬಾಜುಕಿಟ್ಟು ನಮ್ಮ ರೈತರ ಸಲುವಾಗಿ ನೀವು ಏನ್ರಿ ಮಾಡಬೇಕು ಅಂದ್ರೆ ನಾವು ಇಲ್ಲಿ ಉಳಿತೀವಿ, ಇಲ್ಲಿ ಉಳಿಯಂಗಿಲ್ಲ ಅಂತ ಹೇಳಿ ಮಾಡ್ತೀವಿ. ನಮ್ಮ ಕಡೆಯಿಂದ ಏನು ಸಾಧ್ಯ ಐತೆ ಅಂತ ಮಾಡ್ತೀವಿ. ಮತ್ತು ನಮ್ಮ ಸರ್ಕಾರ ಕಡೆನೂ ನಾವು ಏನು ಬೇಡಿಕೆ ಅದು ನಾವು ಅವ್ರ ಕಡೆ ಬೇಡೆ ಬಿಡಬೇಕು.